ಈಗ ಇಡೀ ವಾರ ಏನೆಲ್ಲ ವಿಶೇಷತೆ ಇದೆ ಅನ್ನೋದನ್ನ ತಿಳಿಸ್ಕೊಡೋದಾದ್ರೆ.
ಖಂಡಿತ ಈ ವಾರದಲ್ಲಿ ಬಹಳ ವಿಶೇಷತೆಗಳು ಇದ್ದಾವೆ. ನೋಡೋದಾದರೆ ನಾವು ಶ್ರಾವಣ ಮಾಸಕ್ಕೆ ಮುಖ್ಯವಾಗಿ ಪ್ರವೇಶ ಮಾಡ್ತೀವಿ ಈ ಒಂದು ವಾರದಲ್ಲಿ, ಗಮನಿಸ್ಬಿಡಿ. <clears throat> July ಇಪ್ಪತ್ತೆರಡನೇ ತಾರೀಕು ಮಂಗಳವಾರ ಪ್ರದೋಷವನ್ನು ಗಮನಿಸ್ತೀವಿ. ಇಪ್ಪತ್ನಾಲ್ಕು ಅವತ್ತು ಅಮಾವಾಸ್ಯೆ, ಭೀಮೇಶ್ವರ ಜ್ಯೋತಿರ್ವ್ರತ, ಅದು ತುಂಬ ಬಹಳ ವಿಶಿಷ್ಟವಾದ ವ್ರತ. <clears throat> ಇನ್ನು ಇಪ್ಪತ್ತೈದನೇ ತಾರೀಕು ಶುಕ್ರವಾರ ಶ್ರಾವಣ ಮಾಸಕ್ಕೆ ಪ್ರವೇಶ ಮಾಡ್ತೀವಿ. ಶ್ರಾವಣ ಮಾಸ ಪ್ರಾರಂಭವಾಗುತ್ತೆ ಶುಕ್ರವಾರದಿಂದ. ಶುಭ ಶುಕ್ರವಾರ ಶ್ರಾವಣ ಮಾಸಕ್ಕೆ ಪ್ರವೇಶ ಮಾಡ್ತೀವಿ. ಇನ್ನು ಇಪ್ಪತ್ತಾರು ಶನಿವಾರ ಶ್ರಾವಣ ಶನಿವಾರ, ಅವತ್ತು ಮಿಥುನ ರಾಶಿಗೆ ಶುಕ್ರನ ಪ್ರವೇಶ ಕೂಡ ಇದೆ. ಬಹಳ ವಿಶಿಷ್ಟವಾದದ್ದು. ನಾವು ಕೊನೆಯ ವಾರದ ಅಂತ್ಯದಲ್ಲಿ ಗಮನಿಸ್ತೀವಿ ಈ ಶುಕ್ರನ ಪರಿವರ್ತನೆ, ಅದರ ಫಲ ಇತ್ಯಾದಿಗಳನ್ನು ನಾವು ಮುಂದಿನ ವಾರ ಬಹುಶಃ ಹೆಚ್ಚಾಗಿ ಅದು ಅನುಭವಕ್ಕೆ ಬರ್ತದೆ. ಇರಲಿ, ಅಂತೂ ಈ ವಾರದಲ್ಲಿ ತುಂಬ ಪ್ರಧಾನವಾದದ್ದು ಶ್ರಾವಣ ಮಾಸಕ್ಕೆ ಪ್ರವೇಶ ಮಾಡ್ತಕ್ಕಂಥದ್ದು. ಶ್ರಾವಣ ಮಾಸ ಶುಭ ಮಾಸ, ಮಂಗಳ ಮಾಸ ಅಂತ ಅದಕ್ಕೆ ಹೆಸರು. ಅಂಥದ್ದೊಂದು ಈ ಒಂದು ವಿ ಅಂಥದ್ದೊಂದು ಏನು ಹೊಸ ಮಾಸಕ್ಕೆ ಪ್ರವೇಶ ಮಾಡ್ತೀವಿ ಈ ವಾರದಲ್ಲಿ. ಇದು ಈ ವಾರದ ಪ್ರಮುಖ ಘಟ್ಟಗಳು ನಾವು ಕಾಣ್ತಕ್ಕಂಥದ್ದು.
ಸರಿ ಶಾಸ್ತ್ರಿಗಳೇ, ಕಾಲರ್ ರೆಡಿ ಇದ್ದಾರೆ, ಮಾತಾಡೋಣ. ಅನಸೂಯ ಅವರು ಚಿತ್ರದುರ್ಗದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಅನಸೂಯ ಅವರೇ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಆ ಮಗಳ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿಮ್ಮ.
ಹದಿನಾರು ಏಳು ಎರಡು ಸಾವಿರ.
ಹದಿನಾರು ಏಳು ಎರಡು ಸಾವಿರ.
ಹಾಂ, ಉತ್ತರ ಆಷಾಢ ನಕ್ಷತ್ರ.
ಓಕೆ, ಸಮಯ
ಸಮಯ ಸಂಜೆ ಆರು ಹದಿನೈದು ಮೇಡಮ್.
ಸಂಜೆ ಆರು ಹದಿನೈದು. ಏನು ಪ್ರಶ್ನೆ ಇತ್ತು?
ಮಗಳ ಮದುವೆ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಹಾಂ ಹಾಂ ನಮಸ್ತೆ ಗುರೂಜಿ.
ನಮಸ್ಕಾರ ಅನ್ಸೂಯ ಅವರೇ. ನಮಸ್ಕಾರ ನಮಸ್ಕಾರ. ವಿವಾಹದ ಬಗ್ಗೆ ಅಲ್ವಾ,
ಹಾಂ ಹಾಂ
ಮದುವೆ ಬಗ್ಗೆ ಪ್ರಶ್ನೆ ಅಲ್ವಾ? ನೋಡಿ, ವಿವಾಹದ ಅಧಿಪತಿ ಎಲ್ಲಿದ್ದಾನೆ ನಿಮ್ಮ ಈ ಜಾತಕದಲ್ಲಿ ಅನ್ನೋದು ಬಹಳ ಮುಖ್ಯವಾಗುತ್ತೆ.
ಹೌದು ಗುರೂಜಿ.
ಅವನು ಸಪ್ತಮ ಸ್ಥಾನದಲ್ಲಿ, ವಿವಾಹ ಸ್ಥಾನದಲ್ಲೇ ಇದ್ದಾನೆ. ವಿವಾಹ ಸ್ಥಾನದಲ್ಲಿ ಒಂದು ಆ ಗ್ರಹ, ಆ ಅಧಿಪತಿಯೇ ಇದ್ಬಿಟ್ರೆ ದಾರಸೌಖ್ಯ ಸಮನ್ವಿತ ಅಂತ ಹೇಳುತ್ತೆ. ದಾರೇಶೇ ಸಪ್ತಮೇ ಭಾವೆ ದಾರಸೌಖ್ಯ ಸಮನ್ವಿತ ಅಂತ. ಹೀಗಾಗಿ ಆತಂಕ ಬೇಡ ವಿವಾಹಕ್ಕೆ. ಅಲ್ಲಿ ಕುಜನಿದ್ದಾನೆ, ಹೀಗಾಗಿ ಒಂದು ಕುಜಗ್ರಹ ಶಾಂತಿಯನ್ನು ಮಾಡಿಸ್ಬೇಕು ಇವರಿಗೆ. ನೋಡಿ, ಯಾವಾಗ ಸಾಧ್ಯವಾಗುತ್ತೆ, ಕಂಕಣ ಬಲ ಯಾವಾಗ ಕೂಡಿ ಬರುತ್ತೆ ಅಂತಂದರೆ, ನೀವು ಪ್ರಯತ್ನ ಮಾಡ್ತಾಯಿದ್ರೆ ಈಗಲೇ ಇದೆ. ನನಗನ್ಸುತ್ತೆ ಈ ಅಕ್ಟೋಬರ್ ವೇ ಒಳಗೆ ಪ್ರಯತ್ನ ಪಟ್ಟರೆ ಸಾಧ್ಯವಾಗ್ಬಿಡುತ್ತೆ ಅಂತ. ಅಕಸ್ಮಾತ್ ಅದಾಗಿಲ್ಲ ಅಂದರೆ ಜನವರಿ ನಂತರದಲ್ಲಿ ಅವಕಾಶ ಇದೆ. ಜನವರಿಯಿಂದ ಮಾರ್ಚ್, ಏಪ್ರಿಲ್, ಮೇವರೆಗೆ, ಅಲ್ಲಿವರೆಗೆ ಒಂದು ಐದು ತಿಂಗಳ ಅವಕಾಶ ಇದೆ. ಹೀಗಾಗಿ ಪ್ರಯತ್ನ ಪಟ್ಟರೆ ಆಗ್ಬಿಡುತ್ತೆ. ಕುಜಗ್ರಹ ಶಾಂತಿ ಒಂದು ಮಾಡಿಸ್ಬೇಕು, ದಯವಿಟ್ಟು ಅದನ್ನು ಒಂದು ಮಾಡಿಸಿ. ಅಷ್ಟೇ, ಸರಳವಾಗಿದೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಲಕ್ಷ್ಮಿ ಅವರು ಚಿಂತಾಮಣಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಲಕ್ಷ್ಮಿ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಹದಿಮೂರು ಹನ್ನೊಂದು ಎರಡು ಸಾವಿರದ ಎರಡು,
ಹದಿಮೂರು ಹನ್ನೊಂದು ಎರಡು ಸಾವಿರದ ಎರಡು. ಸಮಯ
ಹನ್ನೊಂದು ನಲವತ್ತೈದು ಬೆಳಗ್ಗೆ.
ನಲವತ್ತು ಬೆಳಗ್ಗೆನಾ? ಸರಿ, ಏನು ಪ್ರಶ್ನೆ ಇತ್ತು?
ಅವ್ನು ಯಾ ಕೆಲ್ಸದ ಬಗ್ಗೆ ಮೇಡಮ್.
ಸರಿ.
ಬೆಂಗ್ ಇದು ಗೌರ್ಮೆಂಟ್ ಕೆಲಸನಾ ಇಲ್ಲ ಅಂದರೆ ಪ್ರೈವೇಟ್ ಕೆಲಸ, ಯಾವುದ್ರಲ್ಲಿ ಹೋದರೆ ಅವ್ನು ಚೆನ್ನಾಗಾಗುತ್ತೆ ಅಂತ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿಮ್ಮ.
ನಮಸ್ಕಾರ ಲಕ್ಷ್ಮಿ ಅವರೇ.
ಹಾಂ, ನಮಸ್ತೆ ಸರ್.
ನಮಸ್ಕಾರ. ಕೆಲಸದ ಬಗ್ಗೆ ಪ್ರಶ್ನೆ ಅಲ್ವಾ?
ಹೌದು ಸರ್.
ಕೆಲಸದ ಅಧಿಪತಿ, ಈಗ ಒಂದು ಜಾತಕ ನೋಡಿದ್ವಿ, ವಿವಾಹ ಪ್ರಶ್ನೆ ಕೇಳಿದ್ರು, ವಿವಾಹದ ಅಧಿಪತಿ ಅಲ್ಲೇ ಇದ್ದ, ಅದು ಒಳ್ಳೆಯದೇ ಅಂತ ತೀರ್ಮಾನಕ್ಕೆ ಬಂದ್ವಿ. ಈಗ ಈ ಜಾತಕದಲ್ಲಿ ಕೆಲಸದ ಬಗ್ಗೆ ಕೇಳ್ತಾ ಇದ್ರೆ ಕೆಲಸದ ಅಧಿಪತಿ ಅಲ್ಲೇ ಇದ್ದಾನೆ. ವೃತ್ತಿಯ ಅಧಿಪತಿ ವೃತ್ತಿ ಸ್ಥಳದಲ್ಲೇ ಇದ್ದರೆ ಕಾರ್ಯಕೌಶಲ್ಯದಿಂದ ಇರ್ತದೆ, ಕೆಲಸದಲ್ಲಿ ಅನುಕೂಲ ಆಗುತ್ತೆ, ಅದರ ಬಲ ಬರುತ್ತೆ ಅಂತ ಅರ್ಥ. ಹೀಗಾಗಿ ತುಂಬ ಚೆನ್ನಾಗಿದೆ. ಅದು ಕರ್ಮಸ್ಥಾನವೂ ಆಗಿರೋದ್ರಿಂದ ಕೇಂದ್ರ ಸ್ಥಾನ ಅಂತ ಅದಕ್ಕೆ ಹೆಸರು. ಹೀಗಾಗಿ ತುಂಬ ಚೆನ್ನಾಗಿದೆ. ಅಲ್ಲಿ ಶುಕ್ರನಿದ್ದರೆ ಅದನ್ನು ಮಾಲವೀಯ ಯೋಗ ಅಂತ ಕರೀತಾರೆ. ಸುಖಭುಕ್ತ ಸುವಾಹನ ಯಶಾಹ ಅಂತ ಅದರ ಫಲ. ತುಂಬ ಸೌಖ್ಯವಾಗಿರ್ತಾರೆ, ಅವರಿಗೆ ಕಷ್ಟವೇ ಆಗೋದಿಲ್ಲ, ಕೆಲಸ ಆ ರೀತಿಯಲ್ಲಿದೆ. ಈಗ ಪ್ರಸ್ತುತ ಅವರಿಗೆ ನಡೀತಾ ಇರತಕ್ಕಂಥದ್ದು ಚಂದ್ರನ ಒಂದು ಭುಕ್ತಿ ನಡೀತಾ ಇದೆ ನೋಡಿ. ಈಗ ಅನುಕೂಲಕರವಾಗಿದೆ, ಆತಂಕ ಬೇಡ, ಪ್ರಯತ್ನಕ್ಕೆ ಫಲ ಸಿಕ್ಬಿಡುತ್ತೆ, ಯೋಚನೆ ಮಾಡೋದು ಬೇಡ. ಕ ಸರ್ಕಾರಿ ನೌಕರಿ ಕಷ್ಟ ಇದೆ, ಡಿಸೈನಿಂಗ್ ಫೀಲ್ಡ್ಗಳಲ್ಲಿ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಶುಕ್ರ ಬುಧ ಚೆನ್ನಾಗಿದ್ದಾರೆ, ಹೀಗಾಗಿ ಚೆನ್ನಾಗಿದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಜೀವನಕ್ಕೆ ಕೊರತೆ ಆಗೋಲ್ಲ ರೀ, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.